ಮೈಗೂರು ರಾಮತೀರ್ಥ, ಕುಂಚನೂರು, ಕಂಕನವಾಡಿ ಹಂಚು ಕಾಲುವೆ ಮತ್ತು ಮೈನರ್ ಕಾಲುವೆಗಳ ಬಗ್ಗೆ ನಾನು ಪ್ರಶ್ನೆ ಕೇಳಿದ್ದು ಉತ್ತರ ಸರ್ಕಾರದ ಬಂದಿದೆ. ಆ ಉತ್ತರ ನೋಡಿದ್ರೆ ನನಗೆ ಬಹಳ ಖುಷಿನೂ ಆಗ್ತಾ ಇದೆ, ಆಶ್ಚರ್ಯ ಕೂಡ ಆಗ್ತಾ ಇದೆ.
ಅದೇ ಸನ್ಮಾನ್ಯ ಸಭಾಧ್ಯಕ್ಷರ, ಉತ್ತರ ಕೊಟ್ಟಿದ್ದೀವಿ.
ಆಶ್ಚರ್ಯ ಯಾಕೆ ಸರ್, ಒಂದೇ ನಿಮಿಷ ಸರ್, ಪ್ಲೀಸ್.
ಅದರಲ್ಲಿ ಏನಿದ್ರೆ ಕೇಳಿ.
ಆಶ್ಚರ್ಯ ನನಗೆ ಯಾಕೆ ಆಗ್ತಾ ಇದೆ ಅಂದರೆ, ಇದ್ದ ಪರಿಸ್ಥಿತಿ ನಾ ಏನು ಹೇಳಲಿಕ್ಕೆ ಬಯಸ್ತಿದ್ನೋ ಅದನ್ನೇ ಅದು ಸರ್ಕಾರದ ಕೊಟ್ಟರೆ ಒಂದು 4 ಲೈನ್ ಇದಾವು. ಈ ರಸ್ತೆಯು ಘಟಪ್ರಭಾ ಅಚ್ಚುಕಟ್ಟ ಪ್ರದೇಶ ವ್ಯಾಪ್ತಿಯಲ್ಲಿ ಬರುತ್ತಿದ್ದು, Jamkhandi ನಗರಕ್ಕೆ ಹಾಗೂ ಸುತ್ತಮುತ್ತಲಿನ ಗ್ರಾಮಕ್ಕೆ ಹೋಗಲು ಪ್ರಮುಖ ರಸ್ತೆಯಾಗಿದ್ದು, ಭಾರಿ ವಾಹನಗಳ ಓಡಾಟದಿಂದ ಹಾಗೂ ರಸ್ತೆ ಎರಡೂ ಬದಿಯಲ್ಲಿ ನೀರಾವರಿ ಕ್ಷೇತ್ರದ ಜಮೀನುಗಳು ಇದ್ದು ಮತ್ತು ಸದರಿ ರಸ್ತೆಯು ಕಪ್ಪು ಮಣ್ಣಿನ ಹಾಯ್ದು ಹೋಗಿರುವುದರಿಂದ ರಸ್ತೆ ಮೇಲ್ಮೈ ಹಾಳಾಗಿರುತ್ತದೆ. 1920ನೇ ಸಾಲಿನಲ್ಲಿ ಕೃಷ್ಣಾ ನದಿ ಉಂಟಾದ ಭಾರೀ ಪ್ರವಾಹದ ರಸ್ತೆ ಸಂಪೂರ್ಣ ನೀರಿನಲ್ಲಿ ಮುಳುಗಡೆಯಾದ ಕಾರಣ ಡಾಂಬರ್ ರಸ್ತೆಯು ಪೂರ್ತಿ ಹಾನಿಗೊಂಡಿರುತ್ತದೆ. ಸರ್ಕಾರ ಹೇಳ್ತಾ ಇದೆ ಇದು. ಮತ್ತೊಂದು ವಿಷಯ, ಮೈಗೂರು, ರಾಮತೀರ್ಥ, ಕುಂಚನೂರು, ಕಂಕನವಾಡಿಯ ಹಂಚು ಕಾಲುವೆ ಹಾಗೂ ಮೈನರ್ ಕಾಲುವೆಗಳ ರಸ್ತೆ ಸುಧಾರಣೆ 1955ರಲ್ಲಿ, ಅಂದರೆ 70 ವರ್ಷ ಹಿಂದೆ ನಿರ್ಮಾಣಗೊಂಡಿದ್ದು, ತದನಂತರ ಇಲ್ಲಿವರೆಗೆ ಯಾವುದೇ ಥರದ ಮರು ನವೀಕರಣ ಕಾಮಗಾರಿಗಳನ್ನು ಕೈಗೊಳ್ಳದಿಲ್ಲದಿರುವುದರಿಂದ ಸದರಿ ಕಾಲುವೆಯ ಕೊನೆ ಹಂಚಿನಲ್ಲಿ ಹೂಳು ತುಂಬಿ ಕಾಲುವೆಯ ಸಾಮರ್ಥ್ಯವು ಬಹಳ ಕಡಿಮೆಯಾಗಿರುತ್ತದೆ ಹಾಗೂ ಸೇವಾ ರಸ್ತೆಗಳು ಸಹ ಹಾಳಾಗಿರುತ್ತವೆ ಅಂತ ಇವತ್ತು ಈ ಬಹಳಷ್ಟು ಇದೆ. ಅದು ಮತ್ತು 1900 ಇವೆಲ್ಲ ಪರ್ಯಾಯವಾಗಿ ಕಾಲುವೆಯಲ್ಲಿ ಹೂಳು ಮತ್ತು ಕಂಟಿಗಳಿಂದ ತುಂಬಿರುವ ಕಾರಣ ಕೊನೆಯ ಭಾಗದವರೆಗೆ ನೀರು ತಲುಪಲು ಸಾಧ್ಯವಾಗಿರುತ್ತದೆ. ಮೈಗೂರು, ರಾಮತೀರ್ಥ, ಕುಂಚನೂರು ಕಾಲುವೆ, ಕಂಕನವಾಡಿ ಬರುವ ಮೈನರ್ ಕಾಲುವೆ ದುರಸ್ತಿ ಹಾಗೂ ರಸ್ತೆ ನಿರ್ವಹಣೆ ಪ್ರತಿ ವರ್ಷ ಕಾಲುವೆಗಳ ನೀರು ನಿರ್ವಹಣೆ ಅಡಿಯಲ್ಲಿ ಸೇವಾ ರಸ್ತೆಗಳ ವಾಹನ ಸಂಚಾರಕ್ಕೆ ಅಡಚಣೆಯಾಗದಂತೆ ನಿರ್ವಹಿಸಲಾಗಿ ಇರುತ್ತದೆ. ಇವೆಲ್ಲ ನೋಡಿದ್ದಾದರೆ ಇವತ್ತು ಅಲ್ಲೇ ರಸ್ತೆಗಳ ಮೇಲೆ ಓಡಾಡಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಮತ್ತು ಬಸ್ಸುಗಳು ಅಡ್ಡಾಡಲಿಕ್ಕೆ ಶಾಲೆ ಮಕ್ಕಳಿಗೆ ಕೂಡ ಶಾಲೆಗೆ ಹೋಗ್ತಾ ಆಗ್ತಾ ಇಲ್ಲ. ಕೃಷಿ ಪದಾರ್ಥಗಳನ್ನು ಕೂಡ ಸಾಗಾಣಿಕೆ ಮಾಡ್ತಾ ಆಗ್ತಾ ಇರಲಿಲ್ಲ. ಬಹಳಷ್ಟು ಇದು ತ್ರಾಸದಾಯಕವಾಗಿದೆ. ಪೂರ್ತಿ ಇವು ರಸ್ತೆಗಳು ಹಾಳಾಗಿ ಹೋಗ್ಯಾವು. ಅದು ಅಲ್ಲದೆ ಇವು ಹಂಚು ಕಾಲುವೆ ಮತ್ತು ಮೈನರ್ ಕಾಲುವೆ ಕೂಡ ಇವತ್ತು ಇವು ಘಟಪ್ರಭಾ ಲೆಫ್ಟ್ ಬ್ಯಾಂಕ್ ಕೆನಾಲದ ಅಂತಿಮ ಟೇಲೆಂಡ್ದಲ್ಲಿ ಇದ್ದು ನೀರು ಸರಬರಾಜು ಮಾಡಲಿಕ್ಕೆ ಹೋದರೆ ಅಲ್ಲಿ ಹೂಳು ಮತ್ತು ಕಂಟಿಗಳು ಇರುವುದರಿಂದ ಅವು ಕೂಡ ಪ್ರತಿ ವರ್ಷ ಅದು ಸ್ವಚ್ಛಗೊಳಿಸ್ತಾ ಇಲ್ಲ. ಅದಕ್ಕಾಗಿ ನೀರು ಹೇಗಾದರೂ ಒಂದು ಟೇಲ್ ಬರಬೇಕಂತ ತಿಳ್ಕೊಂಡು ಅದು 2024-20ರ ಸಾಲಿನಲ್ಲಿ ಕುಲಹಳ್ಳಿ ಮತ್ತು ಹುನ್ನೂರು ಹೊಸದಾದ ಒಂದು ಏತ ನೀರಾವರಿ ಯೋಜನೆ ಕೂಡ ಮಾಡಿ ಕೇಸಿಂದ ಅದನ್ನು ಪ್ರಾರಂಭ ಮಾಡಲಾಯಿತು. ಆದರೂ ಕೂಡ ಕಾಲುವೆಗಳು ಸಮರ್ಪಕವಾಗಿ ಯೋಗ್ಯ ಇಲ್ಲದಾಗಿದ್ದರಿಂದ ಇವತ್ತು ಆ ಏತ ನೀರಾವರಿ ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಮತ್ತು ಈಗಾಗಲೇ 2 ವರ್ಷಗಳಿಂದ ಮಾಡಿದಂಥ ಕೆಲಸಗಳ ಗುತ್ತಿಗೆದಾರರಿಗೆ ಇವತ್ತು 90 ಕೋಟಿ 47 ಲಕ್ಷ ರೂಪಾಯಿ ಬಾಕಿ ಉಳ್ಕೊಂಡೈತಿ. ಈಗ ಅವರು ಒಂದು ಬುಟ್ಟಿ ಗರಸ್ ಹಾಕಿದ್ರು ಕೂಡ ಹಾಕ.
ಮತ್ತು ಇಲಾಖೆ ಇಲ್ಲ ಚಾಲು. ಅದರಿಂದ ಈ ಒಂದು ವಿಷಯವಾಗಿ ಬಹಳ ಗಂಭೀರವಾಗಿದ್ದು ನಾನು ಮಾನ್ಯ ಉಪಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾನು ಕಳಕಳಿದಕ್ಕೆ ಗೊತ್ತೇನೆ, ಇದಕ್ಕೆ ಬಹಳ ಒತ್ತು ಕೊಟ್ಟು, ಯಾಕೆ ನೀರಾವರಿ ಅಂದ್ರೆ ಇದೊಂದು ಜೀವನದ ನಾಡಿ ರೈತರಿಗೆ, ನಮ್ಗೆಲ್ಲರಿಗೂ ಕೂಡ, ಅದಕ್ಕೆ ಆದ್ಯತೆ ಕೊಟ್ಟು ಸರ್ಕಾರದವರು ಇದನ್ನು ಪರಿಹರಿಸಿಕೊಡಬೇಕು. ಅದರ ತ್ವರಿತಗತಿಯಲ್ಲಿ ಕೆಲಸಗಳನ್ನು ಮಾಡಬೇಕು ಅಂತ ನಾನು ಅವರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ. ನಾವು
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದೀವಿ. ಉತ್ತರವನ್ನು ಸಂಪೂರ್ಣವಾಗಿ ಅವರೇ ಓದಿ ಹೇಳಿದ್ದಾರೆ. ಈಗ ಒಂದನೇದು ಬಾಗಲಕೋಟೆ ಜಿಲ್ಲೆಯ Jamkhandi ಮತಕ್ಷೇತ್ರ ವ್ಯಾಪ್ತಿ ಬರುವ ಮೈಗೂರು ಶಿರಗುಪ್ಪಿ ಗ್ರಾಮದ ರಸ್ತೆ ಸುಧಾರಣೆ ಬಗ್ಗೆ ಕೇಳಿದ್ದಾರೆ. ಈಗ ವಾಹನ ಸಂಚಾರಕ್ಕೆ ಅಡ್ಡಿಯಾಗದಂತೆ ಅವಶ್ಯ ಸ್ಥಾನದಲ್ಲಿ ನಿರ್ವಹಣೆ ಮಾಡಲಾಗ್ತದೆ ಮತ್ತು ಈ ಸೇವಾ ರಸ್ತೆ ಪೂರ್ಣ ಪ್ರಮಾಣದ ಸುಧಾರಣೆ ರಸ್ತೆಯನ್ನ ಕಾಮಗಾರಿ ಕೈಗೊಳ್ಳುವುದು ಈಗಾಗಲೇ ನಿಗಮದ ಪರಿಶೀಲನೆ ಇದೆ. ಅದು ಒಮ್ಮೆ ನಿಗಮದಲ್ಲಿ ಅದು ಕ್ಲಿಯರ್ ಆದ್ಮೇಲೆ ಅದನ್ನ ತೆಗೆದುಕೊಳ್ತೀವಿ. ಎರಡನೇದಾಗಿ ಮೈಗೂರು ಹಂಚು ಕಾಲುವೆ ರಸ್ತೆ, ರಾಮತೀರ್ ಹಂಚು ಕಾಲುವೆ ರಸ್ತೆ ಮತ್ತು ಕುಂಜಿನೂರು ಕಾಲುವೆ ಹಂಚು ಕಾಲುವೆ, ಕಂಕನವಾಡಿ ಹಂಚು ಕಾಲುವೆ ಹಾಗೂ ಅದರಲ್ಲಿ ಬರುವ ಮೈನರ್ ಕಾರ್ ದುರಸ್ತಿ ಮತ್ತು ರಸ್ತೆ ಸುಧಾರಣೆ ಬಗ್ಗೆ ಕೇಳಿದರೆ ಅವರೇ ಹೇಳಿದ್ರೆ 1955ರಲ್ಲಿ ಆಗಿದ್ದು, ತದನಂತರ 24 ಸಾಲಿನ ಈಗಾಗಲೇ ಎಲ್ಲಿನೂ ಕೂಡ ಹಂಚು ಕಾಲುವೆ ಮತ್ತು ಬರುವ ಮೈನರ್ ಕಾಲುವೆ ದುರಸ್ತಿ ಹಾಗೂ ರಸ್ತೆ ಪ್ರತಿ ವರ್ಷ ಕಾಲುವೆ ನಿರ್ವಹಣೆಯಲ್ಲಿ ಸೇವಾ ರಸ್ತೆಗಳನ್ನ ವಾಹನ ಸಂಚಾರಕ್ಕೆ ಅಡಚಣೆ ಆಗುತ್ತೆ ಅಲ್ಲಿ ಕೂಡ ನಿರ್ವಹಿಸಲಾಗಿದೆ. ಸದರಿ ಕಾಲುವೆಗಳ ದುರಸ್ತಿ ಮತ್ತು ಸೇವಾ ರಸ್ತೆ ಪೂರ್ಣ ಪ್ರಮಾಣದ ಏನು ಸ್ಥಾನೀಯ ಶಾಸಕರು ಕೇಳ್ತಾ ಇದ್ದಾರೆ ಕಾಮಗಾರಿ, ಅದನ್ನು ಕೂಡ ನಿಗಮದ ಹಂತದಲ್ಲಿ ಇವತ್ತು ಸಹ ಪರಿಶೀಲನೆ ಇದೆ. ಎರಡೂ ಕೂಡ ನಿಗಮದಲ್ಲಿ ಕ್ಲಿಯರ್ ಆದ್ಮೇಲೆ ಇವತ್ತು ಸಹ ಕೆಲಸಗಳು ಕೈಗೊತ್ತಾಗ್ತದೆ.
ಆಯ್ತು.
ದಯವಿಟ್ಟು ಕೇಳೋದು, ಯಾವಾಗ ಪ್ರಾರಂಭ ಮಾಡ್ತಾರೆ?
ರಾಜೇಗೌಡರು ಆಯ್ತು, ಮಾಡ್ತೇವೆ ಅಂತ ಹೇಳಿದಾರೆ.
70 ವರ್ಷ ಹಳೆಯದು, ಬಹಳ ತೊಂದರೆ ಆಗ್ತಾ ಇದೆ ಅದು.
ಅಲ್ಲ, ಮಾಡ್ತೇವೆ ಅಂತ ಹೇಳಿದ್ದಾರೆ.
ಯಾವಾಗ ಮಾಡ್ತಾರ ಅಂತ ಸ್ಪಷ್ಟವಾಗಿ ಹೇಳಬೇಕಂತ ನಾನು ಅವ್ರಲ್ಲಿ ವಿನಂತಿಸ್ಕೊಳ್ತೇನೆ.
ರಾಜೇಗೌಡರು.
ನಾವು.